ಧಾರವಾಡದ ರವಿವಾರ ಪೇಟೆಯ ಮೂರ್ತಿ ತಯಾರಕರು ತಮ್ಮ ಅಳಲು ತೋಡಿಕೊಂಡಿದ್ದು ಹೀಗೆ. ಗಣಪತಿ ತಯಾರಿಸಲು ಬೇಕಾಗಿರುವ ಸಾಮಗ್ರಿಗಳ ಬೆಲೆ ಜಾಸ್ತಿ ಆಗಿದೆ. ಅದರಿಂದ ಗಣೇಶ ಮೂರ್ತಿಗಳ ಬೆಲೆ ಕೂಡ ಹೆಚ್ಚಾಗಿದೆ. ಆದರೆ ಗ್ರಾಹಕರು ಮಾತ್ರ ಬೆಲೆ ಬಗ್ಗೆ ಚೌಕಾಸಿ ಮಾಡ್ತಾರೆ. ಪ್ರತಿ ವರ್ಷ ಹಬ್ಬದ ವೇಳೆಗೆ ಮೂರ್ತಿಗಳಿಗೆ ಭಾರೀ ಬೇಡಿಕೆ ಇರ್ತಾ ಇತ್ತು. ಹೋದ ಬಾರಿ ಉತ್ತಮ ಮಾರಾಟ ಕಂಡಿದ್ದ ಮೂರ್ತಿಗಾರರು ಈ ಬಾರಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಾಮಗ್ರಿಗಳ ಬೆಲೆ ಏರಿಕೆ ತಯಾರಕರ ಕೈಕಟ್ಟಿ ಹಾಕಿದೆ.
ಅಂದ್ರೆ ಏನಾಗೈತೆ ಸರ್, ನಾವು ಏನು ಕೊಂಡು ತೊಗೊಂಬರ್ತೇವಲ್ಲ ರೀ ಗಣಪತಿ, ಅಲ್ಲೇ ರೇಟ್ ಜಂಪ್ ಆಗ್ಬಿಟ್ಟೈತೆ ರೀ. ನಾವು ಈಗ ಒಂದು 100-200 ರೂಪಾಯಿ ಇಟ್ಕೊಂಡು ಮಾರ್ಬೇಕು ರೀ. ಈಗ ಎಲ್ಲ ಸ್ಟೋನ್ ವರ್ಕ್ ಎಲ್ಲ ಮಾಡಿರ್ತೇವೆ ಸರ್. ಹಿಂಗಾಗಿ ಯಾರು ಮುಂದೆ ಬರಾಂತಿಲ್ಲ ಗಣಪತಿ ತೊಗೊಳಕ. ಹೋದ ವರ್ಷ ಜಂಪ್ ಇತ್ತು ಸರ್ ರೇಟ್, ಆದರೂ ಇತ್ತು. ಬಟ್ ಈ ವರ್ಷ ಅಂತೂ ಏನು ಇಲ್ಲ ಇಲ್ಲ, ಭಾಳ ಡೌನ್ ಐತೆ ಸರ್ ಈ ವರ್ಷ. ಕಾರಣ sir, first of all POP ban ಆತಲ್ಲ ರೀ ಧಾರವಾಡಕ್ಕದ, ಅವು ಯಾವ ಗಣಪತಿ ಈ ಕಡೆ ಬರಲಿಲ್ಲ. ಮತ್ತು ನಮ್ಗೆ ಮಣ್ಣಿನ ಗಣಪತಿ ಸ್ಟಾಕ್ ಸಿಗಲಿಲ್ಲ ಸರ್, ಭಾಳ ಕಡಿಮೆ ಆಯ್ತಲ್ಲ, ರೇಟ್ ಜಂಪ್ ಆಯ್ತು ಸರ್. ಮಣ್ಣಿನ ಗಣಪತಿನೂ ರೇಟ್ ಭಾಳ ಜಂಪ್ ಆಯ್ತು. ಹೀಗಾಗಿ ಈ ಸರಿ ಬಿಸ್ನೆಸ್ ಯಾಕೋ ಡೌನ್ ಅನ್ಸತ್ತೆ ಸರ್.
ಬಣ್ಣ, ಪ್ಲಾಸ್ಟರ್, ಡೆಕೋರೇಷನ್ ಎಲ್ಲದರ ಬೆಲೆ ಹಾರಿ ಹೋಗಿದೆ. ಹೋದ ಸಾರಿ 500 ರೂಪಾಯಿಗೆ ಸಿಕ್ಕ ಮೂರ್ತಿಗೆ ಈ ಬಾರಿ 2000 ರೂಪಾಯಿ ಕೇಳಬೇಕಾಗಿದೆ. ಗ್ರಾಹಕರು ದುಬಾರಿ ಬೆಲೆ ಕೇಳಿದ್ರೆ ಓಡಿ ಹೋಗ್ತಿದ್ದಾರೆ. ಕಡಿಮೆ ಬೆಲೆಗೆ ಕೊಡಿ ಅಂತ ಬಲವಂತ ಮಾಡ್ತಾರೆಂದು ಮೂರ್ತಿಗಾರರು ಅಳಲು ತೋಡಿಕೊಂಡಿದ್ದಾರೆ.
ಈ ವರ್ಷ ಭಾಳ ಡೌನ್ ಐತೆ ಸರ್. ಯಾಕಂದ್ರೆ ಈ ವರ್ಷ ಎಲ್ಲ ಗಣಪತಿ ರೇಟ್ ಜಂಪ್ ಆಗಿಬಿಟ್ಟದಾವೆ ರೀ. ಕಸ್ಟಮರ್ ಬರ್ತಾರೆ, ಬಟ್ ನಾವು ಆ ರೇಟ್ ಹೇಳಿದ್ರೆ ಅವ್ರಿಗೆ ಸರಿ ಅನ್ಸಂಗಿಲ್ಲ. ಅಂದ್ರೆ ಏನಾಗೈತೆ ಸರ್, ನಾವು ಏನು ಕೊಂಡು ತೊಗೊಂಬರ್ತೇವಲ್ಲ ರೀ ಗಣಪತಿ, ಅಲ್ಲೇ ರೇಟ್ ಜಂಪ್ ಆಗ್ಬಿಟ್ಟೈತೆ ರೀ. ನಮ್ಮವೆಲ್ಲ ಕೊನ್ನೂರು ಗಣಪತಿ ಸರ್, ಪ್ಯೂರ್ ಮನ್ ಸರ್ ನಮ್ಮದು ಯಾವುದು ಇದು ಇಲ್ಲ ಸರ್, ಪ್ಯೂರ್ ಮನ್, ಪ್ಯೂರ್ ಮನ್.
ಬೆಲೆ ಏರಿಕೆಯ ಹೊಡೆತ ತಯಾರಕರಿಗೂ ಗ್ರಾಹಕರಿಗೂ ತೊಂದರೆ ತಂದಿದೆ. ಬೆಲೆ ಜಾಸ್ತಿ ಆದ್ದರಿಂದ ಜನ ಹಿಂದೇಟು ಹಾಕ್ತಿದ್ದಾರೆ. ಮಾರಾಟಗಾರರಿಗೆ ಹಬ್ಬಕ್ಕಿಂತ ನಷ್ಟದ ಅಳಲೇ ಜಾಸ್ತಿ.
ಹೋದ 300 ಕೊಟ್ಟು ತೊಗೊಂಡಿದ್ದು ಸಣ್ಣ ಅಗದಿ ಇಟ್ಟಿತನ. ಈಗ ಅವನ ಹಾಕಿದ್ರೆ 400 ಹಾಕ್ತಾರೆ. 400 ಯಾರು ಬರೀ ಇಲ್ಲ ಇಲ್ಲ ಅಂತಾರೆ. ಆ ದೊಡ್ಡ ಅದಾಗ ದೊಡ್ಡ ಕೇಳಿದ್ರೆ 500 1000 ಹೇಳ್ತಾರೆ. ಅದಕ್ಕಿಂತ ಹೆಚ್ಚಿಗೆ ತಾಗಿಲ್ಲಪ್ಪ, ಕಡಿಮೆ ರೇಟ್ನಾಗ ಇಲ್ಲ ಇಲ್ಲ ಅಂತಾರೆ, ಹೊಳ್ಳಿ ಕಳಿಸ್ಬಿಡ್ತಾರೆ ಅವ್ರು. ಹೋದಕ್ಕಿಂತ 100 ರೂಪಾಯಿ ಮತ್ತೆ ಜಾಸ್ತಿ ಮಾಡ್ಯಾರ ಬರೀ ಅದು.
ಹೋದ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಜಾಸ್ತಿನೇ ಅದಾವೆ, ಒಂದು 300-400 ರೂಪಾಯಿ. ಆಮೇಲೆ ಎಲ್ಲ ಕಡೆಯೂ ಗಣೇಶ ಬಂದಾವು, ಬಟ್ ಚೆನ್ನಾಗದಾವೆ ಇವು. ಏನೆಲ್ಲ ಮಾರ್ಕೆಟ್ ರೇಟೆಲ್ಲ ಜಂಪ್ ಆಗೈತೆ, ಪೇಂಟ್ ರೇಟ್ಸು, ಕಲಾಕಾರ ರೇಟ್ಸು ಅವೆಲ್ಲ ಅಂತಾರೆ ಮಾತ್ರ. ಆದ್ರೆ ಹೋದ ಸಲಕ್ಕಿಂತ ಈ ಸಲ ಒಂದು 50% ಜಂಪ್ ಆಗೈತೆ ನೋಡಿರಿ.
ಹಬ್ಬಕ್ಕೆ ಮೂರ್ತಿ ಹಾಕೋದು ಎಲ್ಲರ ಆಸೆ. ಆದರೆ ದುಬಾರಿ ಮೂರ್ತಿಗಳು ಜನ ಖರೀದಿಸೋದಕ್ಕೆ ಮುಜುಗರ ಪಡ್ತಿದ್ದಾರೆ. ಮಾರಾಟ ಕುಸಿತದಿಂದ ಮೂರ್ತಿಗಾರರಿಗೆ ಈ ಬಾರಿ ಹಬ್ಬದ ಸಂಭ್ರಮಕ್ಕಿಂತ ಕಣ್ಣೀರು ಜಾಸ್ತಿಯಾಗಿದೆ. ಕ್ಯಾಮರಾಮ್ಯಾನ್ ಉಮೇಶ್ ಭಜಂತ್ರಿ ಜೊತೆ ರಮೇಶ್ ಜಾವೂರ್, ಶ್ರೀನಿಧಿ ನ್ಯೂಸ್, ಧಾರವಾಡ.